chickaballapura ದಿಂದ ಮುಸ್ಟೂರು, ಗೊಲ್ಲಹಳ್ಳಿ, ಕೇತೇನಹಳ್ಳಿ ಈಶಾ ಫೌಂಡೇಶನ್ಗೆ ಹೋಗುವ ರಸ್ತೆ ಕಾಮಗಾರಿ ಮಾಡಲು ಎಂದು ರಸ್ತೆ ಕಿತ್ತು ತಿಂಗಳು ಕಳೆದರೂ ಇದುವರೆಗೂ ಇತ್ತ ತಿರುಗಿ ನೋಡದ ಗುತ್ತಿಗೆದಾರ. ಪ್ರತಿನಿತ್ಯ ಈ ಭಾಗದಿಂದ ನೂರಾರು ಜನ ನಗರಕ್ಕೆ ವಾಹನದಲ್ಲಿ ತರಕಾರಿ, ಹೂವು ತರಲಿದ್ದು ಹಾಗೂ ಶಾಲಾ ಕಾಲೇಜುಗಳಿಗೆ ಹೋಗಲು ವಿದ್ಯಾರ್ಥಿಗಳಿಗೆ ಈ ರಸ್ತೆ ಬಿಟ್ಟರೆ ಬೇರೆ ರಸ್ತೆ ಇಲ್ಲ. ಪ್ರತಿನಿತ್ಯ ನೂರಾರು ಜನ ವಾಹನಗಳಲ್ಲಿ chickaballapuraಕ್ಕೆ ಬರಲಿದ್ದು, ರಸ್ತೆ ಹಾಳಾಗಿದ್ದು ವಾಹನಗಳು ಬರಲು ಆಗುತ್ತಿಲ್ಲ. ಕೆಲವರು ಈ ರಸ್ತೆಯಲ್ಲಿ ಬರುವ ಗುಂಡಿಗೆ ಬಿದ್ದು ಕೈ ಕಾಲು ಮುರಿದಿದ್ದು, ಇದರಿಂದ ಬೇಸತ್ತ ಸಾರ್ವಜನಿಕರು ಮುಸ್ಟೂರು ಬಳಿ ರಸ್ತೆ ತಡೆ ಮಾಡಿ ರಸ್ತೆಯಲ್ಲಿಯೇ ಕುಳಿತು ಕೂಡಲೇ ರಸ್ತೆ ದುರಸ್ತಿ ಮಾಡಬೇಕು ಎಂದು ಗುತ್ತಿಗೆದಾರನ ವಿರುದ್ಧ ಪ್ರತಿಭಟನೆ ನಡೆಸಿದರು.
ಪಿಡಬ್ಲ್ಯೂ ಅಧಿಕಾರಿಗಳಿಗೆ ನಮ್ಮ ರಸ್ತೆ.
ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ? ಧಿಕ್ಕಾರ, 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 ಧಿಕ್ಕಾರ! ಟಿಪ್ಪರ್ ಲಾರಿವರೆಗೆ, ಜಲತಿಂಬೆಗಳನ್ನ ಅಕ್ರಮವಾಗಿ ಸಾಗಿಸ್ತಕ್ಕಂಥ ಟಿಪ್ಪರ್ ಲಾರಿವರೆಗೆ, ಅಕ್ರಮವಾಗಿ ಗಣಿಗಾರಿಕೆ ಗಣಿಗಾರಿಕೆ ಮಾಡಿ ಸಾಗಾಣಿಕೆ ಮಾಡಿ ನಮ್ಮ ರಸ್ತೆಗಳೆಲ್ಲ ಹಾಳು ಮಾಡ್ತಕ್ಕಂಥ ಲಾರಿ ಮಾಲೀಕರಿಗೆ, ಕಲ್ಲು ಗಣಿಗಾರಿಕೆ ಅಧಿಕಾರಿಗಳಿಗೆ. ಅಕ್ರಮವಾಗಿ ಸಾಗಾಣಿಕೆ ಮಾಡಿರ್ತಕ್ಕಂಥ ಲಾರಿ, ಅಕ್ರಮವಾಗಿ ಕಲ್ಲು ಬಂಡೆಗಳನ್ನ ಸಾಗಾಣಿಕೆ ಮಾಡಿರ್ತಕ್ಕಂಥ ಲಾ- ಲಾರಿ ಮಾಲೀಕರಿಗೆ, ಟಿಪ್ಪರ್ ಮಾಲೀಕರಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಏತಕ್ಕಾಗಿ ಹೋರಾಟ? ಹೋರಾಟ ಬೇಕೇ ಬೇಕು, ಬೇಕೇ.
ರೈತರೊಬ್ಬರು ರಸಗೊಬ್ಬರ ತೆಗೆದುಕೊಂಡು ಈ ರಸ್ತೆಯಲ್ಲಿ ಬರುವಾಗ ಬೈಕ್ ಸಮೇತ ಗುಂಡಿಗೆ ಬಿದ್ದಿದ್ದು, ಇದರಿಂದ ಬೇಸತ್ತ ರೈತ ಸರ್ಕಾರ ಗುತ್ತಿಗೆದಾರನ ವಿರುದ್ಧ ಆಕ್ರೋಶಗೊಂಡು ಮಾತನಾಡಿದ ಮಾತು ಏನು ಅಂತ ನೀವೇ ನೋಡಿ.
ನಮ್ಮ ಪ್ರಾಣ ಹೋಗ್ತಾ ಇದೆ, ಅಲ್ಲಿ ಕಿಡ್ನಿ ಹೋಗ್ತಾ ಇದೆ. ಈ ದರಿದ್ರ ಸರ್ಕಾರ ಏನಕ್ಕಿದೆ? ಈ ಸರ್ಕಾರ ಇದು ಆ ಹೋಗ್ಲಿ ಸರ್ಕಾರ. ಇಂಥ ಸರ್ಕಾರ ಬಂದು ನಮ್ಮಂತ ಬಡ ರೈತರಿಗೆ ಅನ್ಯಾಯ ಆಗ್ತಾ ಇದೆ. ಏನ್ ಮಾಡ್ತಾ ಇದ್ದೀರಿ? ಅನ್ನ ತಿಂತಾ ಇದ್ದೀರಿ, ಏನ್ ತಿಂತಾ ಇದ್ದೀರಿ ನೀವು? ಏನ್ ಇದು ನೋಡಿ, ನಮ್ಮ ಪರಿಸ್ಥಿತಿ ಕೇಳಿದ್ರೆ ನಮಗೆ ಯಾರ್ರಿ? ನೋಡಿ, ಟ್ಯಾಕ್ಸ್ ಕಟ್ಕೊಂಡ್ ಬಂದಿದ್ವಿ. ಹಾ, ಇದೇ ಸರ್ಕಾರ ನಡೆಸೋದು. ಯಾವ ದಾರಿ ಕೇಳಂತ ಹೇಳಿದ್ ನಿಮ್ಮನ್ನ? ನಮ್ಗೆ ಈ ಪರಿಸ್ಥಿತಿ ಬಂದೈತೆ. ಎರಡು ಕಿಡ್ನಿಗಳಿಲ್ಲ. ಬರ್ತಾ ಬರ್ತಾ ಯಾರು ಕೆಲ್ಸ ಕರೆಸಿನಪ್ಪನ್ ಕರೀರಿಲ್ಲ, ಅವ್ನಿಗೆ ಎರಡು ಕಿಡ್ನಿ ನೋವು ಬರ್ತಾವಂತೆ. ನೋಡಿ, ಇವಾಗ ಇದು ಮುಚ್ಚಕ್ಕೆ ಯಾಕೆ ಆಗಿಲ್ಲ ನನ್ನ ಕೈಯಲ್ಲಿ. ಬಿದ್ದಾಯ್ತು. ಇವಾಗ ಏನ್ ಮಾಡೋದು ನೋಡಿ, ಇದು ನೋಡಿ, ಎಲ್ಲ ಹೊರಟೋಯ್ತು ಗಾಡಿದು. ಇವಾಗ ಯಾರಿಗೆ ಕಟ್ಕೊಳ್ಳೋದು ಇವಾಗ? ಆ ಹಿಂಗ ರೈತರಿಗೆ ಅನ್ಯಾಯ ಮಾಡೋದು. ಆರಾಮಾಗಿ ಮಜಾಕ್ ಮಾಡ್ಕೊಂಡು ಸೀಟ್ ಮೇಲೆ ಕುತ್ಕೊಂಡು ಅನ್ನ ತಿನ್ನೋ ಅಷ್ಟೇ. ದೇಶಕ್ಕೆ ಬಂದ್ರೆ ಹೇಗುತ್ತೆ ನಮ್ಗೆ? ಯಾರು ಅನ್ನ ಆಗ್ತಾ ಇಲ್ಲ. ನಾವು ಹತ್ತು ಜನಕ್ಕೆ ದುಡ್ದು ಹತ್ತು ಜನ ರೈತರ ರೈತರು ನಾವು, ಹತ್ತು ಜನಕ್ಕೆ ಅನ್ನ ಹಾಕೋ ರೈತರು ನಾವು. ಈ ಕಷ್ಟ ಕೊಟ್ಟರೆ ನಮ್ಗೆ ಈ ರೋಡಾಗ ಬರಕ್ ಹೋಗೋಕ್ ಆಗಲ್ಲ. ಪಾಪ ಕೇದಳಿಂದ ಬರ್ತಾರೆ, ಹೂವು ಮೂಟೆ ಹಾಕೊಂಡು ಅಲ್ಲಿ ಬಿದ್ದೋಗ್ತಾರೆ, ಅಲ್ಲಿ ಬಿದ್ದೋಗ್ತಾರೆ. ಕೇಳೋರೇ ಇಲ್ಲ. ಯಾವ ಒಂದು ಕೀಳು ಅಂತ ಹೇಳಿದ್ ನಿಮ್ಮನ್ನ?
ಟಿಪ್ಪರ್
ಅವ್ರು ಯಾರು ಎಮ್ ಡಿ ಅವನು? ಅವ್ನು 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 ಫೋನ್ ಮಾಡಿದ್ರೆ ನಮ್ಗೆ ಗೊತ್ತಿಲ್ಲ ಅಂತಾನೆ. ಅವ್ನು ಕೇಳ್ಬೇಕು ನಾವು. ಆ ಟಿಪ್ಪರ್ ನೋಡಿದ್ರೆ ತಿರ್ದ ಮುಂಡೆ ಮಕ್ಕಳು ಬರ್ತಾ ಇರ್ತೇವೆ, ಹೋಗ್ತಾ ಇರ್ತೇವೆ. ಅವರಿಂದ ರೋಡ್ ಹಾಳಾಗಿ ಹೋಗ್ತಾ ಇದೆ. ಅವ್ನ್ ಕೇಳೋರಿಲ್ಲ. ಹಾ, ಯಾರು ಕೇಳೋರು ಇಲ್ಲ ಅಂದ್ರೆ ಅವ್ರನ್ನ ಯಾರನ್ನ ಹಿಂಗೇನೆ ನಮ್ಗೆ ಪಡ ಕೊಡೋದ್ ಕಷ್ಟಗಳು. ಏನ್ ಸರ್ಕಾರ ಇದು? ಯಾವ ಸರ್ಕಾರ ಬೇಕು ಈ ಸರ್ಕಾರ? ಇಂಥ ಸರ್ಕಾರ ಬೇಕಾಗಿಲ್ಲ ರೀ ರೈತರಿಗೆ. ನಾವು ಅನ್ನ ಕೊಟ್ಟ ರೈತರಿಗೆ, ದೇಶಕ್ಕೆ ಅನ್ನ ಹಾಕೋ ರೈತ ನಾವು. ಇಂಥ ಕಷ್ಟ ರೈತನಿಗೆ ಬರಬಾರ್ದು. ಇಂಥ ಕಷ್ಟ ಕೊಡೋ ಬದಲು ಆರಾಮಾಗಿ ಸ್ವಲ್ಪ ವಿಷ ಕೊಟ್ಬಿಡ್ಲಿ ಸಾಕು ನಮ್ಮ ರೈತರಿಗೆ, ಸತ್ತು ಹೋಗ್ತೀವಿ ಆರಾಮಾಗಿ. ಈ ಬೇಕೇನ್ರಿ ನ್ಯಾಯ? ಈ ರೋಡ್ ಬೇಕೇನ್ರಿ ನಮ್ಗೆ? ನೋಡ್ರಿ, ಬಿದ್ದೋಯ್ತು ಇವಾಗ. ನೋಡಿ, ಟೊಮೆಟೊ ಆಯ್ತು, ಹತ್ತ ಹೊಟ್ಟೆ ಆಯ್ತು. ಇಲ್ಲ ಕೊಡೋದು ನಮ್ಗೆ ಕಷ್ಟಗಳು ಹತ್ತಕ್ಕಾಗ್ಲಿಲ್ಲ ಇಲ್ಲಿ. ಹೊಂಟಾಯ್ತು ಇವಾಗ ನೋಡಿ, ಈಗ ಔಷಧಿ ಇವಾಗ ತಂದಿದ್ರಿ, ಅದು ಹೊಂಟಾಯ್ತು ಈಗ.
ರಾ
ನೋಡ್ರಿ, ಔಷಧಿಗಳು ನೋಡ್ರಿ ಇದು.
ರೋಡ್ ಬಂತೆ ನಮ್ರ.
ನೋಡು, ಇವಾಗ ಟ್ಯಾಕ್ಸ್ ಕಟ್ಟಿ ಬಂದಿದ್ದೀನಿ ನೋಡು. ನೋಡಿ, ಔಷಧಿ ಇವಾಗ ಇವಾಗ ಇನ್ನೂರು ರೂಪಾಯಿ ಟ್ಯಾಕ್ಸ್ ಕಟ್ಟಿದ್ದೀನಿ. ಹಿಂಗೆ ನಮ್ಮ ರೈತರು ಕೊಡೋ ಕಷ್ಟಗಳಿವು. ಯಾರು ನಮ್ಮ ರೈತರಿಗೆ ಅಯ್ಯೋ ನಮ್ಮ ಯಾರು ಯಾವ ಸರ್ಕಾರ ಬರ್ತಾ ಇದೆ? ಯಾಕೆ ಸ್ವಾಮಿ ಈ ಕ- ಈ ಕಷ್ಟ ಕೊಡ್ತಾ ಇದ್ದೀರಾ? ಈ ಕಷ್ಟ ಕೊಡೋ ಬದಲು ಸ್ವಲ್ಪ ವಿಷ ಅನ್ನಕ್ಕೆ ಸ್ವಲ್ಪ ವಿಷ ಹಾಕ್ಬಿಡ್ರಿ ಸಾಕು ನಮ್ಗೆ.
ಬೇಕೇ ಬೇಕು, ಬೇಕೇ ಬೇಕು. ಸಾಕ ಇಲ್ಲೇ ಸರ್. ನಮಗೆ ಮುಷ್ಟೂರಿಂದ ತಿಂಗಳಿಂದ ರಸ್ತೆ ಕಿತ್ತಾಕ್ಬಿಟ್ಟು ಕಾಂಟ್ರಾಕ್ಟ್ ಈ ಕಡೆ ಬಂದಿಲ್ಲ. ಮಾಮೂಲಿ ಅಲ್ಪ ಸ್ವಲ್ಪ ಚೆನ್ನಾಗಿರೋ ರಸ್ತೆ ಕಿತ್ತಾಕ್ ಹೊರಟೋಗಿದ್ದಾರೆ. ಅದರಲ್ಲಿ ಈ ಟ್ರಿಪ್ಪರ್ ಓವರ್ಲೋಡ್ ಹಾಕೊಂಡು ಬಂಡೆಗಳು ರಾತ್ರೋರಾತ್ರಿ ಯಥೇಚ್ಛವಾಗಿ ಬರೋದ್ರಿಂದ ಮೊಣಕಾಲುದ್ದ ಗುಂಡಿಗಳು ಬಿದ್ದು ಈ ಹಳ್ಳಿ ಜನಗಳು ಕೇತನಹಳ್ಳಿದ್ರಿಂದ ಮುಷ್ಟೂರ್ವರೆಗೂ ಓಡಾಡಕ್ ಆಗ್ತಾ ಇಲ್ಲ. ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸುಮಾರು ಸಲ ದೂರುಗಳು ಕೊಟ್ಟಿದ್ರಿ, ಇದ್ರ ಬಗ್ಗೆ ಕಿವಿ ಕೊಟ್ಟಿಲ್ಲ. ಶನಿವಾರ ಭಾನುವಾರ ಬಂದ್ರೆ ಈ ಒಂದು ಗಂಟೆ ರಾತ್ರಿ ಎರಡು ಗಂಟೆ ರಾತ್ರಿವರೆಗೂ ಹೆವಿ ವೆಹಿಕಲ್ ಈಶಾ ಟೆಂಪಲ್ಗೆ ಹೋಗಿ ಹೆವಿ ವೆಹಿಕಲ್ ಇಂದ ನಮ್ಮ ಹಳ್ಳಿಗಳಾಗ ಧೂಳು ತುಂಬೋಗಿ ಬೆಳೆಗಳ ಹಾಳಾಗಿರೋದಲ್ಲದೆ ತುಂಬಾ ಅನಾನುಕೂಲ ಆಗಿ ಪರದಾಡೋ ಪರಿಸ್ಥಿತಿ ಆಗಿದೆ. ಆಂಬುಲೆನ್ಸ್ಗಳು ಹೋಗೋಕ್ಕಾಗ್ತಾ ಇಲ್ಲ, ಶಾಲಾ ಮಕ್ಕಳು ಶಾಲಾ ಕಾಲೇಜುಗಳು ಹೋಗೋಕ್ಕಾಗ್ತಾ ಇಲ್ಲ, ರೈತರು ಸರಕುಗಳನ್ನ ಮಾರ್ಕೆಟ್ಗಳಿಗೆ ಸಾಗಾಕ್ಸಕ್ಕಾಗ್ತಾ ಇಲ್ಲ. ಸಂಬಂಧಪಟ್ಟ ಇದಕ್ಕೆ ಅಧಿಕಾರಿಗಳು ಈ ರಸ್ತೆಯಲ್ಲಿ ಒಂದಿನ ಓಡಾಡ್ಬಿಟ್ಟು ಹಿಂಗೆ ಓಡಾಡ್ಬೋದಪ್ಪ ನೀವು ಅಂತ ಹೇಳಿದ್ರೆ ನಾವು ಹಂಗೆ ಓಡಾಡ್ಕೋತೀರಿ. ನಮಗೆ ಈ ರಸ್ತೆಯಲ್ಲಿ ಓಡಾಡ್ಬೇಕಾದ್ರೆ ಎಷ್ಟು ಜನ ಇಲ್ಲಿ ಬಿದ್ದು ಪ್ರಾಣಾಪಾಯಗಳಿಂದ ಪ್ರಾಣಾಪಾಯಗಳಾಗಿದ್ದಾವೆ, ಸಂಭವಿಸಿದಾವೆ. ಅದೇ ರೀತಿ ಕೈ ಕಾಲು ಮುರ್ಕೊಂಡಿದ್ದವ್ರು ಇದ್ದಾರೆ, ದೊಡ್ಡ ದೊಡ್ಡ ಗುಂಡಿಗಳು ಬಿದ್ದಿದ್ದಾವೆ. ಇದಕ್ಕೆಲ್ಲ ಕಾರಣ ಟ್ರಿಪ್ಪರ್ ಲಾರಿಗಳು. ಈಗೇನು ರಸ್ತೆ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ, ರಸ್ತೆ ಮಾಡಿದ್ಮೇಲೆ ಸಂಪೂರ್ಣವಾಗಿ ಟಿಪ್ಪರ್ ಲಾರಿಗಳು ಇಲ್ಲೊಂದು ಬರಲ್ಲ, ಬರಬಾರ್ದು, ಬರಕ್ ಬಿಡೋದು ಇಲ್ಲ. ನಾವು ಇದೇ ರೀತಿ ಹೋರಾಟ ಮುಂದುವರಿಸ್ತೀರಿ ಅಂತ ಹೇಳ್ಬಿಟ್ಟು ಈ ಮುಖಾಂತರ ನಾವು ಅಧಿಕಾರಿಯವರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ದಿನ ನಾವು ನಮ್ಮ ಮುಸ್ಟೂರು ಗ್ರಾಮಸ್ಥರಿಂದ ಹಾಗೂ ನಮ್ಮ ಸುತ್ತಮುತ್ತಲಿನ ಭಾಗಗಳ ಗ್ರಾಮಸ್ಥರಿಂದ ಏನು ಒಂದು ನಮ್ಮ ಮುಷ್ಟೂರು ಗ್ರಾಮದಲ್ಲಿ ರಸ್ತೆಯಲ್ಲಿ ವಾಹನಗಳು ತಡೆದು ಯಾಕೆ ಪ್ರತಿಭಟನೆ ಮಾಡ್ತಾ ಇದೀವಿ ಅಂದ್ರೆ, ಸುಮಾರು ಒಂದು ತಿಂಗಳು ಈ ರೋಡು ಕಿತ್ತಾಕಿ ಒಂದು ತಿಂಗಳಾಯ್ತು. ಭಾರಿ ತೊಂದರೆಗಳಾಗ್ತಾ ಇದಾವೆ, ಭಾರಿ ಅಪಘಾತಗಳಾಗ್ತಾ ಇದಾವೆ. ಇದಕ್ಕೆಲ್ಲ ಯಾರು ಹೊಣೆ? ಯಾಕೆ ಇವ್ರು ರಸ್ತೆ ಕಿತ್ತಾಕ್ರು? ಅಲ್ಪ ಸ್ವಲ್ಪ ಚೆನ್ನಾಗಿರೋ ರಸ್ತೆನ ಇವರು ಕಿತ್ತಾಕಿ ಸುಮಾರು ಸಾವಿರಾರು ಜನ ಕೇತನಹಳ್ಳಿಯಿಂದ chickaballapura ಮಾರ್ಗವಾಗಿ ಸಾವಿರಾರು ಜನ ವಿದ್ಯಾರ್ಥಿಗಳು ಸಂಚರಿಸ್ತಾರೆ. ಹಾಗೂ ನಮ್ಮ ಭಾಗದ ಈ ಭಾಗ ಗರ್ಭಿಣಿ ಸ್ತ್ರೀ ತಾಯಂದ್ರು ಪಾಪ ಆಂಬುಲೆನ್ಸ್ ಮುಖಾಂತರ ಈ ರಸ್ತೆಯಲ್ಲಿ ಹೋಗ್ತಾರೆ. ಅವ್ರ ಪರಿಸ್ಥಿತಿ ಎಲ್ಲ ಏನು, ಯಾರು ಕೇಳೋರು? ಇದೊಂದು ರಸ್ತೆ ಈಗ ಮಾರ್ಚ್ ಒಂಬತ್ತನೇ ತಾರೀಕು ರಸ್ತೆ ಗುದ್ಲಿ ಪೂಜೆ ಮಾಡಿದ್ರೆ ಯಾಕೆ ಇವ್ರು ರಸ್ತೆ ಇನ್ನ ಸ್ಟಾರ್ಟ್ ಮಾಡೋದಕ್ಕೆ ಏನು ಕಾರಣ ಏನು? ಇವರು ಸಂಬಂಧಪಟ್ಟ ಅಧಿಕಾರಿಗಳಿರ್ಬೋದು, ಯಾರೇ ಜನಪ್ರತಿನಿಧಿಗಳಿರ್ಬೋದು, ಈ ಕೂಡಲೇ ಇದ್ರ ಬಗ್ಗೆ ಎಚ್ಚೆತ್ತು ನಮ್ಮ ರಸ್ತೆಯನ್ನ ಸರಿ ಮಾಡ್ಕೊಡ್ಬೇಕಂತೇಳಿ ಅವ್ರಿಗೆ ಒಂದು ಮನವಿ ಸಲ್ಲಿಸ್ತಾ ಇದೀವಿ. ಈ ಹೋರಾಟ ಏನಾದ್ರು ಅವರು ನಮ್ಮನ್ನ ಕಡೆಗಣನೆ ಮಾಡಿದ್ರೆ ಇನ್ನ ನಾವು ಉಗ್ರವಾದ ಹೋರಾಟ ಮಾಡ್ತೀವಿ ಅಂತೇಳಿ ಈ ಮೂಲಕ ತಮ್ಮಲ್ಲಿ ಅವ್ರಿಗೆ ಎಚ್ಚರಿಕೆ ಹೇಳ್ತಾ ಇದೀವಿ.